ಸೋಮವಾರಪೇಟೆ ತಾಲೂಕು ಹಿಂದೂ ಜಾಗರಣ ವೇದಿಕೆಯ ಮಾದಾಪುರ ವಲಯದಿಂದ ಅಖಂಡ ಭಾರತ ಸಂಕಲ್ಪ ದಿನದ ಅಂಗವಾಗಿ ಬೃಹತ್ ಪಂಜಿನ ಮೆರವಣಿಗೆ ಆಯೋಜಿಸಲಾಗಿತ್ತು. ಶನಿವಾರ ಸಂಜೆ ಇಗ್ಗೋಡ್ಲು ಗ್ರಾಮದ ಶ್ರೀ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಮೆರವಣಿಗೆ ಆರಂಭಗೊಂಡಿತು. ಹಿಂದೂ ಸಂಘಟನೆಗಳ ಪ್ರಮುಖರು, ಕಾರ್ಯಕರ್ತರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಅಖಂಡ ಭಾರತ ಸಂಕಲ್ಪದ ಘೋಷಣೆಗಳನ್ನು ಕೂಗಿದ್ರು.
जोर से बोलो, प्रेम से बोलो, जोर से बोलो, प्रेम से बोलो। जाति जाति भारत माता, जाति जाति ಭಾರತ್ ಮಾತಾ। ಪಾಕ್ ಹೋಯ್ತು, ಬಂಗ್ಲಾ ಹೋಯ್ತು.
ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮೈಸೂರು ಹಿಂದೂ ಜಾಗರಣ ವೇದಿಕೆಯ ಪ್ರಾಂತ ಕಾರ್ಯಕಾರಿಣಿ ಸದಸ್ಯರಾದ ಪ್ರಜ್ಞಾ ಕಶ್ಯಪ್ ದಿಕ್ಸೂಚಿ ಭಾಷಣ ಮಾಡಿದರು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಅಖಂಡ ಭಾರತ ವಿಭಜನೆಗೊಂಡ ಕರಾಳ ರಾತ್ರಿಯ ದುರಂತವನ್ನು ಇಂದಿನ ಸಮಾಜಕ್ಕೆ ನೆನಪಿಸುವುದು ಮತ್ತು ಕಳೆದು ಹೋದ ಭೂಭಾಗಗಳನ್ನು ಮತ್ತೆ ಒಂದುಗೂಡಿಸುವ ಪ್ರಯತ್ನದ ಸಂಕಲ್ಪಕ್ಕಾಗಿ ಅಖಂಡ ಭಾರತ ಸಂಕಲ್ಪ ದಿನವನ್ನು ಎಲ್ಲೆಡೆ ಆಯೋಜಿಸುತ್ತಿರುವುದಾಗಿ ತಿಳಿಸಿದರು.
ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಇಡೀ ದೇಶಾದ್ಯಂತ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನವನ್ನ ಅತ್ಯಂತ ಸಡಗರ, ಸಂಭ್ರಮ, ಸಂತೋಷದಿಂದ ನಾವು ಆಚರಣೆ ಮಾಡೋರಿದ್ದೀವಿ. ಈಗಾಗಲೇ ಶಾಲೆಗಳಲ್ಲಿ ತಾಲೀಮು ಶುರುವಾಗಿರಬಹುದು. ಮಾರ್ಚ್ ಪಾಸ್ಟ್ಗಳು, ದೇಶಭಕ್ತಿ ಗೀತೆಗಳು, ನೃತ್ಯಗಳು. ಅವತ್ತಿನ ದಿನ ಅಂತೂ ಸ್ವಾತಂತ್ರ್ಯ ಹೋರಾಟವನ್ನು ಕುರಿತು, ಸ್ವಾತಂತ್ರ್ಯ ಹೋರಾಟಗಾರರ ಜೀವನ, ತ್ಯಾಗ, ಬಲಿದಾನ, ಶೌರ್ಯ, ಪರಾಕ್ರಮ, ಸಾಹಸದಂತಹ ಘಟನೆಗಳನ್ನ ಕುರಿತು ಅನೇಕ ಭಾಷಣಗಳನ್ನ ನಾವು ನೋಡ್ತೀವಿ. ದೇಶಾದ್ಯಂತ ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೆ ಮನೆ ಮನೆ ಮೇಲೆ ತ್ರಿವರ್ಣ ಧ್ವಜ ಹಾರಾಡುತ್ತೆ. ಅವತ್ತಿನ ದಿನ ಟಿವಿಗಳಲ್ಲಿ ಕೂಡ ದೇಶ ಪ್ರೇಮವನ್ನ ಕುರಿತಾದಂತಹ ಸಿನಿಮಾಗಳು ಕೂಡ ಪ್ರಸಾರ ಆಗುತ್ತೆ. ಒಟ್ಟಾರೆ ಇಡೀ ದಿನ ಇಡೀ ದೇಶಾದ್ಯಂತ ಹಬ್ಬದ ವಾತಾವರಣ, ಎಲ್ಲೆಲ್ಲೂ ಸಂಭ್ರಮ, ಎಲ್ಲೆಲ್ಲೂ ಸಡಗರ.
ಮಾದಾಪುರ ಕಾರೆಕಾಡ್ ಮಾಜಿ ಸೈನಿಕ ಗೀಜುಗಂಡ ಎಂ ಕಾರ್ಯಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ತಾಲೂಕು ಸಹ ಸಂಚಾಲಕ ಸೂರಜ್ ಸೇರಿದಂತೆ ಮತ್ತಿತರರು ಇದ್ದರು.